ಪದತ್ಯಾಗದ ಮಾತನ್ನ ಆಡಿರುವಂತದ್ದು ಈಗ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಸರ್ ಕಾಂಗ್ರೆಸ್ ಪಾರ್ಟಿನಲ್ಲಿ. ಬಟ್ ಸಿದ್ದರಾಮಯ್ಯನವರು ಹದಿನೇಳನೇ ಏನು ಬಜೆಟ್ ಏನಿದೆ ನಾನೇ ಮಂಡಿಸ್ತೀನಿ ಅಂತ ಹೇಳಿದ್ದಾರೆ. ಬಟ್ ಡಿ ಕೆ ಶಿವಕುಮಾರ್ ಅವರು ಪದತ್ಯಾಗದ ಮಾತನ್ನ ಆಡ್ತಾ ಇದ್ದಾರೆ. ಒಂದಷ್ಟು ಗೊಂದಲ ಇದೆಯಾ ಸರ್ ಕಾಂಗ್ರೆಸ್ ಪಾರ್ಟಿನಲ್ಲಿ ಸದ್ಯಕ್ಕೆ?
ನ- ಯಾವ ಗೊಂದಲನೂ ಇಲ್ಲ. ಆಸ್ ಆನ್ ಟುಡೇ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ನನಗೆ ಐದು ವರ್ಷ ಅವಕಾಶ ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಕೂಡ ಇವತ್ತು ಮಾಧ್ಯಮದಲ್ಲಿ ಬಂದಿದೆ. ಅದು ಒಂದು ಭಾಗ ಆದರೆ, ಯಾವುದೇ ವಿಚಾರದಲ್ಲಿ ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ. ಹೈಕಮಾಂಡ್ ಬಿಟ್ಟು ನಮ್ಮಲ್ಲಿ ಏನೂ ನಡೆಯೋದಿಲ್ಲ.
ಬಟ್ ಮುನಿಯಪ್ಪನ
ನಾವ್ಯಾರೇ ಏನು ಹೇಳಿಕೆ ಕೊಟ್ಟರೆ ಏನೂ ನಡೆಯೋದಿಲ್ಲ. ಬೇರೆ ಏನಾರ ಕೇಳಿ, ಅದು ಬಿಟ್ಟು.
ಸರ್, ಕೆ ಎಚ್ ಮುನಿಯಪ್ಪನವರು ಹೇಳಿದ್ದಾರೆ
ಮುನಿಯಪ್ಪನವರು ಹೈಕಮಾಂಡ್ ಅವರು ಮಧ್ಯ ಪ್ರವೇಶ ಮಾಡಬೇಕು, ಗೊಂದಲ ಇದೆ, ಗೊಂದಲ ಸರಿ
ಎಲ್ಲ ಬೇರೆ ಹೈಕಮಾಂಡ್ನವರು, ನಾ ಹೇಳದ್ನಲ್ಲ, ಗೊಂದಲ ಇದ್ರೆ ಹೈಕಮಾಂಡ್ನವರು ನೋಡ್ಕೊಳ್ತಾರೆ.
ಇಂಟರ್ವ್ಯೂನ್ ಆಗ್ಬೇಕು ಅನ್ನುವಂತ ಮಾತನ್ನ ಹೇಳಿದ್ದಾರೆ.
ಹೈಕಮಾಂಡ್ನವ್ರಿಗೆ ಗೊತ್ತಿಲ್ಲದೆ ನಡೆಯುತ್ತಾ ಯಾವುದಾದ್ರು? ಅವರು ಗಮನಿಸ್ತಾರೆ. ಯಾವ ಸಂದರ್ಭದಲ್ಲಿ ಅವರು ಇಂಟರ್ಫಿಯರೆನ್ಸ್ ಆಗಬೇಕು, ಇಂಟರ್ಫಿಯರ್ ಆಗ್ತಾರೆ. ಈಗ ಅದರ ಅಗತ್ಯ ಇಲ್ಲ ಅಂತೇಳಿ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಅವರು ಯಾವುದಕ್ಕೂ ಪ್ರವೇಶ ಮಾಡಿಲ್ಲ.